Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆ ಹೋಬಳಿಯ ಸಾತೇನಹಳ್ಳಿ ಗ್ರಾಮ ಮತ್ತು ಹೊನ್ನಾವರ ಗ್ರಾಮದ ಸರ್ಕಾರಿ ಶಾಲೆಗಳಿಗೆ ಪ್ರಜಾ ಟ್ರಸ್ಟ್ ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಮಕ್ಕಳ ಶೈಕ್ಷಣಿಕ ಚಟುವಟಿಕೆ ಉಪಯೋಗಕ್ಕೆ ತಲಾ ಎರಡು ಶಾಲೆಗಳಿಗೂ ಒಂದೊಂದು ಕಂಪ್ಯೂಟರ್ ಅನ್ನು ಉಚಿತವಾಗಿ ನೀಡಲಾಯಿತು.
ಇವ್ರು ಮೋಹನ್ ಸರ್ ಕೂಡ ಹಳ್ಳಿಲಿ ಹುಡ್ತಾರೆ ಮಾವಿನಕೆರೆಯಲ್ಲಿ. ಅವರೆಲ್ಲರೂ ಈ ಮಟ್ಟಕ್ಕಾಗಿ ನಿಮ್ಮ ಈ ಸಮಾಜಕ್ಕೆ ಕೊಡುಗೆ ಇಲ್ಲೇ ಪಡ್ಕೊಂಡು ಇಲ್ಲೇ ಕೊಡುವಂತ ಒಂದು ದೊಡ್ಡ ಮನಸ್ಸನ್ನ ಅವ್ರು ಮಾಡಿ ಇವತ್ತು ನಮ್ಮ ಶಾಲೆಗೆ ಬಂದು ನೋಡಿ ಎರಡು ಕಂಪ್ಯೂಟರ್ ಸಿಸ್ಟಮ್ ಅನ್ನ ನಿಮಗೆಲ್ಲ ಕೊಡ್ತಾರೆ ಕಲಿಕೆ ಪೂರಕವಾಗಿ.
ಎರಡು ಐದು ಆಗ್ಬೋದಲ್ಲ?
ಹತ್ತು ಆಗ್ಬೋದು, ನಿಮ್ ಸಹಕಾರ ಇರ್ಲಿ.
ಅಲ್ಲ, ನಿಮ್ಗೆ ಇಷ್ಟು ದೊಡ್ಡ ಐತಂದ್ರೆ ನಾವೆಲ್ಲನೂ ಒಟ್ಟಿಗೆ ಮಾಡ್ತೀವಿ.
ತೊಂದ್ರೆ ಇಲ್ಲ, ಇನ್ನೂ ಅವಕಾಶ ಇದೆ.
ಹಾಂ, ಪ್ರೆಸ್ ಮಾಡಿ ಸರ್.
ಮಾಡಿ ಸರ್, ಆನ್ ಮಾಡಿ ಸರ್.
ಗಣ್ಯರ ಜೊತೆಗೂಡಿ ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿ ಲಾಳನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಕೀಲ ಹಡೇನಹಳ್ಳಿ ಉಮೇಶ್ ಮಾತನಾಡಿ, ಸರ್ಕಾರಿ ಶಾಲೆಯ ಮಕ್ಕಳು ಖಾಸಗಿ ಶಾಲೆಯ ಮಕ್ಕಳಿಗಿಂತ ಸದೃಢರಾಗಿ ಸಬಲರಾಗಬೇಕು ಎಂಬ ಉದ್ದೇಶದಿಂದ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಿಗೆ ಪ್ರೋತ್ಸಾಹವನ್ನು ತುಂಬಿ ಕಂಪ್ಯೂಟರ್ ವಿತರಣೆಯನ್ನ ಮಾಡುತ್ತಿದೆ. ಈ ಸಂಘವು ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಎಂದು ಮನಪೂರ್ವಕವಾಗಿ ಆಶಿಸುವುದಾಗಿ ತಿಳಿಸಿದರು.
ಬರ್ತ್ ಸರ್ಟಿಫಿಕೇಟ್ ಬಹುಶಃ ಎಲ್ಲರೂ ಇರ್ತದೆ ಇತ್ತೀಚಿನ ಜನರೇಷನ್ ಮಕ್ಕಳು. ಯಾರ ಇಲ್ಲ ಅಂತಂದ್ರೆ ನಾನು ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ಇನ್ನು ಉಳಿದ ಕಾನೂನುಗಳನ್ನ ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನು ಅಂದ್ರೆ, ಪ್ರಜಾ ಟ್ರಸ್ಟ್ ವತಿಯಿಂದ ಸರ್ಕಾರಿ ಶಾಲೆಗಳಿಗೆ ಉಚಿತ ಕಂಪ್ಯೂಟರ್ ವಿತರಣಾ ಒಂದು ಕಾರ್ಯಕ್ರಮವನ್ನ ನಮ್ಮ ಗೆಳೆಯರು ಮತ್ತು ಬಂಧುಗಳಾದಂಥ ಮಂಜುನಾಥ್ ಅವರು ಹಮ್ಮಿಕೊಂಡಿದ್ದಾರೆ.
ಅಣ್ಣ, ಇಲ್ಲಿ ಬನ್ನಿ ಸರ್.
ಈ ಪ್ರಜಾ ಟ್ರಸ್ಟ್ ಉಗಮವಾದ ಬಗ್ಗೆ ಹೇಳಲೇಬೇಕು.
ಅಲ್ಲಿ
ನೋಡಿ, ಅವರೊಬ್ರು ಶಿಕ್ಷಕರ ಮಗ, ಅವ್ರ ತಂದೆ ಟೀಚರ್ ಆಗಿದ್ರು, ನಮಗೂ ಸಹ ಟೀಚರ್ ಆಗಿದ್ರು. ಅವರ ಉದ್ದೇಶ ಏನು ಅಂತಂದ್ರೆ, ನಮ್ಮ ಮಕ್ಕಳುಗಳು ಶಾ ಸರ್ಕಾರಿ ಶಾಲೆ ಮಕ್ಕಳು ಸಮರ್ಥವಾಗಿ ಜ್ಞಾನವನ್ನು ಪಡೆಯಬೇಕು, ಯಾವ ಖಾಸಗಿ ಶಾಲೆ ಮಕ್ಕಳಿಗೂ ಸಹ ಕಡಿಮೆ ಇಲ್ಲದಂತೆ, ಸರಿಸಾಟಿ ಇಲ್ಲದಂತೆ ನಾವು ಅವರ ಅವರ ಮಟ್ಟಕ್ಕೆ ಏರ್ಬೇಕು ಅನ್ನೋದು ಒಂದು ಉದ್ದೇಶ ಅವ್ರಿಗೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ವಾಸ ಮಾಡೋದು ಅವರು ಇದ್ರೂ ಸಹ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕೊಡುಗೆ ಕೊಡಬೇಕು ಅಂತೇಳಿ ಟ್ರಸ್ಟ್ ಅನ್ನ ಹುಟ್ಟಾಕಿ, ಬಹುಶಃ ಇದೊಂದು ಮಾದರಿ ಟ್ರಸ್ಟ್. ನಾವು ಪ್ರಾರಂಭದಲ್ಲಿ ಈ ಕೆಲಸ ಆಗುತ್ತಾ ಅಂತ ಅನ್ಕೊಂಡಿದ್ದು, ಅವ್ರು ಬೆಳೀತಾ ಇರೋ ನೋಡಿರೋದು ತುಂಬಾ ಶರವೇಗದಲ್ಲಿ ಬೆಳೀತಾ ಇದೆ. ಜೊತೆಗೆ ತನ್ನ ಸ್ವಂತ ಇವತ್ತೆಲ್ಲ ಐಷಾರಾಮಿ ಮನೆ ಕಟ್ಕೊಳ್ಳೋದು, ಕಾರ್ ಕಟ್ಕೊಳ್ಳೋದು ನೋಡಿದೀವಿ. ಆದ್ರೆ ಅವ್ರ ಸ್ವಂತ ಜಾಗದಲ್ಲಿ ಲಗ್ಗೆರೆಯಲ್ಲಿ ಒಂದು ಉಚಿತವಾಗಿ ನಿಮ್ಮ ಮಕ್ಕಳಿಗೆ ಹಾಸ್ಟೆಲ್ ಅನ್ನು ಕಟ್ತಾ ಇದ್ದಾರೆ. ಬಹುಶಃ ಅದಕ್ಕೆ ನೀವೆಲ್ಲ ಚಪ್ಪಾಳೆಯನ್ನ ಕೊಡ್ಬೇಕು ಅಂತ ಹೇಳಿ.
ಪ್ರಜಾ ಟ್ರಸ್ಟ್ ಆಯೋಜಕರು ಮಾತನಾಡಿ, ನಮ್ಮ ಸಂಸ್ಥೆ ವತಿಯಿಂದ ಹಲವಾರು ಜನಪರವಾದ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಪ್ರಮುಖವಾಗಿ ಗ್ರಾಮೀಣ ಸರ್ಕಾರಿ ಶಾಲೆಗಳಿಗೆ ಉತ್ತೇಜನ ನೀಡುವುದು ನಮ್ಮ ಉದ್ದೇಶ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆಶಿಸಿದರು. ವೇದಿಕೆಯಲ್ಲಿ ಬೆಂಗಳೂರು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿ ನಾರಾಯಣಸ್ವಾಮಿ, ಪ್ರಜಾ ಟ್ರಸ್ಟ್ ನಿರ್ದೇಶಕರಾದ ಪುನೀತ್ ಮೋಹನ್, ಸಾತೇನಹಳ್ಳಿ ಗ್ರಾಮದ ತಿಮ್ಮಪ್ಪ, ಹೇಮಣ್ಣ, ಪ್ರಜಾ ಟ್ರಸ್ಟ್ ನಿರ್ದೇಶಕರು ಮತ್ತು ಶಾಲಾ ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು.
ಈ ಗ್ರಾಮದ ಎಲ್ಲ ನನ್ನ ಆ,
ಇವರು ಅಣ್ಣ ತಮ್ಮದಿರೋ ಮತ್ತೆ ಗ್ರಾಮದವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು, ಮತ್ತೆ ಮಕ್ಳಿಗೂ ಅಷ್ಟೇ. ಸೊ ಲಾಸ್ಟ್ ಟೈಮ್ ಬುಕ್ ಕೊಡುವಾಗ ಈ ಒಂದು ಮಗು ಈ ಥರ ಹಿಂಗೆ ಒಂದು ನಾವು ಕೇಳಿದ್ವಿ ಆ್ಯಕ್ಚುಲಿ, ಏನು ನಿಮಗೆ ಪ್ರಾಬ್ಲಮ್ ಇದ್ರೆ ಹೇಳಿ, ಒಟ್ಟು ನಮಗೆ ಮಾರ್ಕ್ಸ್ ಬರ್ಬೇಕಷ್ಟೇ. ಹೈಯೆಸ್ಟ್ ಮಾರ್ಕ್ಸ್ ಬಂದು ಇಡೀ ಎಲ್ಲರಿಗೂ ಪ್ರಚಾರ ಆಗಿ ಈ ಸ್ಕೂಲ್ಗೆ ಒಳ್ಳೆ ಹೆಸರು ಬಂದು ನಾಳೆ ಒಳ್ಳೆ ಅಡ್ಮಿಷನ್ಸ್ ಆಗಬೇಕು ಅಂತ ಕೇಳಿದ್ವಿ. ಆಗ ಈ ಮಗು ಹೇಳ್ತು, ನಮಗೆ ಇಲ್ಲಿ ಕಂಪ್ಯೂಟರ್ ಒಂದು ಸೌಲಭ್ಯ ಇಲ್ಲ, ಅದನ್ನ ಮಾಡಿಕೊಡಿ, ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಇನ್ನ ಚೆನ್ನಾಗಿ ಮಾರ್ಕ್ಸ್ ತೆಗಿತೀವಿ ಅಂತ. ಆ ಒಂದು ಇದ್ರ ಮೇಲೆ ನಾವು ಇವರು ಪ್ರೇ ಇವರೇ ಮೈನ್ ಮೋಟಿವೇಟರ್ ನಮಗೆ.
ಇಲ್ಲ ಇಲ್ಲ, ಅದು ನಿಮ್ ಕೆಲಸ ಸರ್.
ಸೊ ನಾವು ಸ್ಕೂಲ್ ವಿಷಯಕ್ಕೆ ಬಂದಿರಲಿಲ್ಲ ಜಾಸ್ತಿ, ಇವರಿಂದ ಸ್ಕೂಲ್ ವಿಷಯಕ್ಕೆ ಬರ್ತಾ ಇರೋದು. ಅದ್ ಬಿಟ್ಟ ಅಂತಂದ್ರೆ ನರೇಂದ್ರ ಅವರು ನಮ್ಗೆ ಹಲವಾರು ರೀತಿನಲ್ಲಿ ಎಲ್ಲಾ ವಿಷಯದಲ್ಲೂ ನಮ್ಮ ಇವರು ಇವರು ಇಬ್ರು ಸೇರ್ಕೊಂಡು ನಮ್ಗೆ ತುಂಬಾ ಆ, ಎಲ್ಲ ಇದ್ರಲ್ಲೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಹಂಗಾಗ್ಬಿಟ್ಟು ಗ್ರಾಮದ ವಿಷಯದಲ್ಲಾಗ್ಲಿ ಇನ್ನೊಂದು ವಿಷಯದಲ್ಲಾಗ್ಲಿ ನಾವು ಎಲ್ಲದರಲ್ಲೂ ಮುಂದೆ ಹೋಗಿದ್ದೀವಿ, ಏನೇನು ಸಾಧ್ಯನೋ ಅದೆಲ್ಲ ಮಾಡಿದ್ದೀವಿ. ಈಗ ಸ್ಕೂಲ್ ವಿಷಯಕ್ಕೆ ಬಂದಾಗ ಇವರೇ ನಮ್ಗೆ ಮೇನ್ ಮೋಟಿವೇಟರ್. ಹಂಗಾಗಿ ನಮ್ ಕೈಯಲ್ಲಾಗಿದ್ದು ನಾವು ಮಾಡಿದ್ದೀವಿ, ಮುಂದೆ ಏನಾದ್ರು ಬೇಕಾದ್ರೂ ನಾವು ಮಾಡ್ತೀವಿ. ಬಟ್ ನಿಮ್ದು ಜವಾಬ್ದಾರಿ ಏನಿದೆ ಅದನ್ನ ನೀವು.
ನಿಮ್ಮ ಹೆಸರಲ್ಲಿ ಮೂರ್ ಕಂಪ್ಯೂಟರ್ ಕೊಡ್ತಾರೆ, ಆದ್ರೆ ಅದೇ ಒಂದು ಕಂಪ್ಯೂಟರ್ ನಾವು ಬೇರೆ ಶಾಲೆ ಕೊಡ್ತಿದ್ದೀವಿ. ಅಂದ್ರೆ ಅದು ನಿಮಗೆ ಬರ್ಬೇಕಾಯ್ತಂತ ವಸ್ತು. ನಾನು ಸರ್ ಹತ್ರ ಪರ್ಮಿಷನ್ ತಗೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಎರಡು ಸಿಸ್ಟಮ್ ಕೊಡ್ತೀವಿ ನಿಮ್ಗೆ. ಮುಂದೆ ಹೋಗ್ತಾ ಹೋಗ್ತಾ ಸ್ಟ್ರೆಂತ್ ಜಾಸ್ತಿ ಆದ್ರೆ ನಾವು ಕೊಡ್ತೀವಿ, ಲ್ಯಾಬ್ ಮಾಡಿ ಕೊಡ್ತೀವಿ. ಈ ಇದ್ರಲ್ಲಿ ಮೂರ್ ಸಿಸ್ಟಮ್ ಕೊಡ್ತಿದ್ದಾರೆ. ಹತ್ತತ್ರ ಒಂದ್ ನಲ್ವತ್ತು ಸಾವಿರ ರೂಪಾಯಿ ಅವರು ನಮ್ಗೆ ದಾನವಾಗಿ ಕೊಟ್ಟಿದ್ದಾರೆ. ಇವಾಗ ಅದು ಅಷ್ಟು ಅಮೌಂಟ್ ಆಗಿದೆ. ಈಗ ಏನೋ ಈ ಸಲ ಅಂತೂ ನಾನು ಹೇಳೋದು ಹೆಂಗ್ ಗೊತ್ತಾ, ಇಲ್ಲಿ ಎಲ್ಲಾರು ಗ್ರಾಮದವ್ರು ಸೇರಿರೋದಕ್ಕೆ ಪೇರೆಂಟ್ಸ್ ಕೇಳ್ತಿದ್ದೀನಿ ಮಕ್ಳಿಗೆಲ್ಲ, ನೀವು ಎಲ್ಲ ವಿಷಯನ ಹಂಚ್ಕೊಳ್ಳಿ. ಈಗ ನಾರಾಯಣ ಸ್ವಾಮಿ ಒಬ್ಬ ಆಫೀಸರ್ ಅಂದ ತಕ್ಷಣ ನಾರಾಯಣ ಸ್ವಾಮಿ ಹತ್ರ ಏನು ಡಿಸ್ಕಸ್ ಮಾಡ್ಲಿಲ್ಲ ಅಂದ್ರೆ ನಿಮ್ ಶಾಲೆಗೆ ಏನು ಬರಲ್ಲ.
ಉಳಿಯಬೇಕು, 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 ಉಳಿಯಬೇಕು. ನಮ್ಮ ಶಾಲೆ, ನಮ್ಮ ಶಾಲೆ ಉಳಿಯಬೇಕು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.